B B M P ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಅಂತ ಅವ್ರು ಗಾಂಧಿನೇ ಒಪ್ಪಲ್ಲ. ಅವರು ಗಾಂಧಿನ ಒಪ್ತಾರ ಬಿಜೆಪಿಯವರು? ಗಾಂಧೀಜಿ ಅವ್ರನ್ನ ಒಪ್ತಾರೇನ್ರಿ ಬಿಜೆಪಿಯವರು? ಈಗ ಏನಾಗಿದೆ ಅವರಿಗೆ, ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಐತಿ, ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆದ್ರೆ ಅದನ್ನ ಟೀಕೆ ಮಾಡ್ತಕ್ಕಂಥದ್ದು ಅದು ಕಾಮನ್ ಆಗಿದೆ. ಸೊ ಈ ತರ ಯಾವುದೇ ಒಂದು ಸರ್ಕಾರಗಳು ಕಾರ್ಯಕ್ರಮ ಅಥವಾ ಯಾವುದೇ ಒಂದು ಪಕ್ಷ ಕಾರ್ಯಕ್ರಮ ಮಾಡಿದ್ರೆ ಎಲ್ಲದಕ್ಕೂ, ನಾನೀಗ ಹದಿನಾರು ತಿಂಗಳು ಹದಿನೆಂಟು ತಿಂಗಳಾಯ್ತು ಮಿನಿಸ್ಟರ್ ಆಗಿ, ಎಲ್ಲದಕ್ಕೂ ಟೀಕೆ ಮಾಡೋದು, ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಟೀಕೆ ಮಾಡೋದಂತಂದ್ರೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡ್ಲಿ. ಏನ್ ಮಾಡ್ಬೇಕು ಈಗ, ಏನ್ ಮಾಡೋಣ ಹೇಳ್ರಿ?
ಅಲ್ಲ ಸರ್, ಇದೆಲ್ಲ ಸರ್ಕಾರದ ದುಡ್ಡಲ್ಲಿ ಜಾತ್ರೆ ಮಾಡ್ತಾ ಇದ್ದಾರೆ ಅಂತೇಳಿ ನಿನ್ನ ಪ್ರಹ್ಲಾದ್ ಜೋಶಿ ಅವರು ಆರೋಪ ಮಾಡೋದು, ಶೆಟ್ಟರ್ ಅವರು ಹೇಳಿರುವಂಥದ್ದು.
ಈಗ ಈಗ ನಾವು ಈಗ ನಾವು ಹೇಳಿದ್ರೆ ಮತ್ತೆ ನಾವು ಈಗ ನಾವು ಹೇಳಿದ್ರೆ ಅಗ್ಲಲ್ಲಿ ನೀವೇನ್ ಹೇಳ್ತೀರಿ, ಮೋದಿಗೆ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳ್ತೀರಿ. ಅದೇ ಬಂದಿದ್ದ ಪ್ರಾಬ್ಲಮ್. ನಾವ್ ಏನ್ ಹೇಳಿ, ಈಗ ಆರು ಸಾವಿರದ ಐದುನೂರು ಕೋಟಿ ಕೇಂದ್ರ ಸರ್ಕಾರ ಕೇವಲ ಪಬ್ಲಿಸಿಟಿ ಮೇಲೆ ಖರ್ಚು ಮಾಡಿದೆ. ಎಷ್ಟ್ರಿ? ಆರು ಸಾವಿರದ ಐದುನೂರು ಕೋಟಿ ಕೇವಲ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸರ್ಕಾರ ಅವ್ರ ಹೆಸರ ಮೇಲೆ ಖರ್ಚು ಮಾಡಿದೆ. ಖೇಲೋ ಇಂಡಿಯಾಗೆ ಕೊಟ್ಟಿರೋದು ಒಂದ್ ಸಾವಿರದ ಇನ್ನೂರು ಕೋಟಿ. ಖೇಲೋ ಇಂಡಿಯಾಗೆ ಈ ದೇಶದಲ್ಲಿ ಕೊಟ್ಟಿರ್ತಕ್ಕಂಥ ಒಂದ್ ಸಾವಿರದ ಐದುನೂರು ಕೋಟಿ ಚಿಲ್ಲರೆ ಕೊಟ್ಟಿದ್ದಾರೆ. ಸ್ವಂತ ಪಬ್ಲಿಸಿಟಿಗೆ ಆರೂವರೆ ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ. ಇದು ಯಾರು ಮಾಡ್ತಿದ್ದಾರೆ ಇದು ಖರ್ಚು? ಇದ್ರ ಬಗ್ಗೆ ಕೇಳ್ತಾರೆ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ. ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಕೇಳ್ರಿ ರೀ, ಸಂತೋಷ್ ಲಾಡ್ ಅವ್ರು ಹೇಳ್ತಾ ಇದ್ದಾರೆ, ಕಳೆದ ಹನ್ನೊಂದು ವರ್ಷದಲ್ಲಿ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಖರ್ಚಿಗೆ ಖೇಲೋ ಇಂಡಿಯಾಗೆ ನೀವು ಕೊಟ್ಟಿರ್ತಕ್ಕಂಥ ಖರ್ಚು ವ್ಯತ್ಯಾಸ ಏನು? ನೂರ ನಲವತ್ತು ಕೋಟಿ ಇರ್ತಕ್ಕಂಥ ಈ ದೇಶದ ಜನಸಂಖ್ಯೆಯಲ್ಲಿ ಕೋಟ್ಯಾಂತ ಕೋಟ್ಯಾಂತ ಯುವ ಜನತೆಗೆ ಏನೋ ನಾನು ಬಹಳ ಮೆಡಲ್ಗಳು ತಂದು ಕೊಟ್ಬಿಡ್ತೀನಿ, ಇಡೀ ದೇಶದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಸ್ವಂತ ಆರೂವರೆ ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ. ಖೇಲೋ ಇಂಡಿಯಾ ಕೇವಲ ಒಂದೂವರೆ ಸಾವಿರ ಕೋಟಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಕೇಳಿ.
ಸರ್, ಇನ್ನೊಂದು ಸರ್, ರಾಜ.